ಆಶ್ರಿತರಾದವರನ್ನು ಬಿಡಬೇಕು ಎಂಬ ಕಾರಣಕ್ಕಾಗಿ ಈ ಜನಹಾನಿಯನ್ನು ನೀವು ಆಶ್ರಮಕ್ಕುಂಟು ಮಾಡುವುದು ಹೌದಾದರೆ
ಬೆಂಕಿ ಕೊಡ್ತೇವೆ, ಕಲ್ಲು ಬಿಸಾಡ್ತೇವೆ. ಈಗ
ಯಾಕಪ್ಪ ನಾನೀಗ ಅಂಥ ಅನುಚಿತ ಕರ್ಮವನ್ನು ಏನನ್ನೆಸಗಿದೆ?
ನಿನಗೆ ಅನುಚಿತವೋ ಉಚಿತವೋ ನನಗೆ ಗೊತ್ತಿಲ್ಲ, ನಮಗೆ ಅನುಚಿತ.
ಯಾವುದು?
ನೀನವರಿಗೆ ಆಶ್ರಯ ಕೊಟ್ಟದ್ದು ನಮಗೆ ಸರಿ ಬರುವುದಿಲ್ಲ.
ಅಲ್ಲ, ನನಗೂ ಅದೇ ಆಡುವುದಕ್ಕಾಗುತ್ತದಲ್ಲ.
ಹಾಗಿದ್ರೆ ಕಲ್ಲು ಬಿಸಾಡ್ತೇವೆ ಈಗ.
ಆಶ್ರಮಕ್ಕೆ ಅಲ್ಲ, ನಾನು ಬಂದಾಕ್ಷಣದಲ್ಲೇ ನೀವು ಮಾಡುವುದನ್ನು ಸ್ವಪ್ರಚೋದಿತರಾಗಿಯೋ ಪರಪ್ರಚೋದಿತರಾಗಿಯೋ ನಿಲ್ಲಿಸಬೇಕಾಗಿ ಬಂದದ್ದು ನಿಮ್ಮ ಗಮನದಲ್ಲೂ ಇರಲಿ.
ಉಂಟು.
ಆ ಕಾರಣದಿಂದಲೇ ನಾನು ಬಂದದ್ದೇ ಅದನ್ನು ನಿಲ್ಲಿಸುವುದಕ್ಕಾಗಿ. ನನ್ನ ವ್ಯವಹಾರ ನಿಮಗನುಚಿತ ಅಂತ ಕಂಡ್ರೆ ಸಮಗ್ರವಾದ ನಿಮ್ಮ ಇತಿವೃತ್ತವೇ ನನಗನುಚಿತ ಅಂತ ಕಾಣುತ್ತದೆ. ಶರಣಾಗತ ಸಂರಕ್ಷಣೆ ಎಂಬ ಪರಮಧರ್ಮವನ್ನು ಅಂಗೀಕರಿಸಿದಂತಹ ಮುನಿನ ಏನು ತಪ್ಪಿದೆ ಇದರಲ್ಲಿ? ಆರ್ತತ್ರಾಣ ಪರಾಯಣತೆ ಎಂಬುದು ಮುನಿಗಳಿಗೆ ವಿಭೂಷಿತವಾದಂತಹ ಗುಣವೇ ಹೌದು. ಆ ಕಾರಣದಿಂದಲೇ ಅದನ್ನು ಸ್ವಧರ್ಮವಾಗಿ ಅಂಗೀಕರಿಸಿ ಆರ್ತರಾದಂತಹ ಅವರನ್ನು ಆ ಸ್ಥಿತಿಯಿಂದ ಮೇಲಕ್ಕೆತ್ತುವುದಾಗಿ ನಾನು ಮಾತನ್ನು ಕೊಟ್ಟದ್ದಾಗಿದೆ. ಅವರನ್ನು ಆಶ್ರಿತರನ್ನಾಗಿ ಸೇರಿಸಿದ್ದಾಗಿದೆ. ನನ್ನ ಆಶ್ರಯದಲ್ಲಿದ್ದ ಬಳಿಕ ಅವರು ನಿಮಗೆ ಯಾವುದೇ ರೀತಿಯದ್ದಾದಂತಹ ತೊಡಕನ್ನುಂಟು ಮಾಡದೇ ಇರುವಾಗ ನೀವಾಗಿ ಹಾನಿಯನ್ನೆಸಗುವುದಕ್ಕೆ ಬರುವುದು ಉಚಿತ ಅಂತ ಅನ್ನಿಸುವುದಿಲ್ಲ. ಶರಣಾಗತರಾದವರನ್ನು ನಾನು ಅಂತಲ್ಲ, ನೀವಾದರೂ ಅವರು ಆರ್ತರೇ ಹೌದು ಅಂತ ದೃಢೀಕೃತ ಆದರೆ ತನುಮನ ಧನವನ್ನಿತ್ತು ಪೊರೆಯಬೇಕಾದ್ದು ಸ್ವಧರ್ಮವಲ್ಲವೇ? ನಿನಗೆ ನನಗೆ ಅಂತಲ್ಲ, ಮಾನವ ಕುಲದಲ್ಲಿ ಹುಟ್ಟಿದ ಯಾರಿಗಾದರೂ ಅದು ಧರ್ಮವೇ ಆಗುತ್ತದೆ. ಆ ಕಾರಣದಿಂದಲೇ ಸ್ವಧರ್ಮಾಚರಣೆಯಲ್ಲಿರುವಾಗ ನೋಡಿದರೆ ಒಂದು ದೇಶದ ರಾಜನ ಹಾಗೆ ಕಾಣುತ್ತೆ.
ಕಾಣುವುದು ಮಾತ್ರ ಅಲ್ಲ, ಹೌದದು ಕಾಣುವುದು ಏನು ಬೇರೆಯವರನ್ನು ಸಿಕ್ಕಿಸಿಕೊಂಡು ಬಂದದ್ದು ನಾವು.
ಅಲ್ಲ, ನನಗೆ ಕಾಣುತ್ತೀ ಅಂದದ್ದು. ಆದರೆ ಯಾಕೆ ಕಾಣುತ್ತೀ ಅಂದರೆ ನೋಡುವುದಕ್ಕೆ ಮಾತ್ರ ಕಾಣುತ್ತೀ, ವರ್ತನೆಯಲ್ಲಿ ಕಾಣುವುದಿಲ್ಲ ಎಂಬುದು ತಾತ್ಪರ್ಯ.
ಯಾವ
ವರ್ತನೆಯಲ್ಲಿ ರಾಜನಾದವನು ತೋರಬಾರದ್ದನ್ನು ನೀನು ಕರ್ಮವಾಗಿ ಆಚರಿಸ್ತಾ ಇದ್ದಿ. ಆ ಕಾರಣದಿಂದಲೇ ತೋರುವುದು ಮಾತ್ರವಲ್ಲ, ಇರುವುದು ಹಾಗೇ ಇರಬೇಕು. ಈ ಸದಾಶಯದಿಂದ ಹೇಳುತ್ತೇನೆ, ಸ್ವಧರ್ಮದಲ್ಲಿ ನಾನು ನಿರತನಾಗಿರುವಾಗ ನಿಮ್ಮ ಸ್ವಧರ್ಮವನ್ನು ನೋಡಿ ಯಾಕೆ ಅಧರ್ಮವನ್ನು ಎಸಗುತ್ತೀರಿ?
ನೀನು ಬದಿಗೆ ನಿಂತು.